ಹೇಳು ಜನಕ್ಕೆ ಹೇಳು, ಹೆಂಗ್ ಕಿರ್ಚೋದು, ಹೆಂಗ್ ಕಿರ್ಚೋದು? ನನ್ನ ವಾಯ್ಸ್ ಜೋರ, ನಿನ್ನ ವಾಯ್ಸ್ ಜೋರ ನೋಡೋಣ. ಹಾ, ಅಯ್ಯಯ್ಯೋ, ನಿಂದೆ ವಾಯ್ಸ್ ಜೋರು, ನಿಂದೆ ಜೋರು ವಾಯ್ಸು.
ಸಾಕು ಸಾಕು ಸಾಕು.
ನಗಿ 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 ನಗಿ. ಆ, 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 ಆ. ನಂದೇ ವಾಯ್ಸ್ ಜೋರು ನಿನ್ಕಿಂತ, ನಂದೇ ವಾಯ್ಸ್ ಜೋರು ನಿನ್ಕಿಂತ. ಕಿರ್ಚು ಇನ್ನೊಂದ್ಸತ ನೀನು ಕಿರ್ಚು. ಅಯ್ಯಯ್ಯೋ.
Hi fam, welcome back to my channel. ಯಾರೆಲ್ಲ ಮುದ್ದು ಕ್ವೀನ್ ಚಾನಲ್ ನೋಡ್ತೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಹೇಳಿದ್ರೆ, ನಾನು ಹೋದ ವ್ಲಾಗಲ್ಲೇ ಹೇಳಿದ್ದೀನಿ, ಇವತ್ತು ನಾವು ಅಣ್ಣಮ್ಮ ಸೆಲೆಬ್ರೇಷನ್ ಮಾಡ್ತಿದೀವಿ ಮನೆ ಹತ್ರನೇ ಅಂತ. ಕೈಗೆ ಪೂಜೆ ಮಾಡಿ ನಮ್ಮ ಮನೆ ಹತ್ರನೇ ಕೋಳಿ ಕಟ್ ಮಾಡಿ ಅದು ಮಾಡ್ತೀವಿ. ಸೊ ಇವತ್ತಿನ ವ್ಲಾಗ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೋಡಿ ಇವಾಗ ಇವಳು ನೋಡಿ ಹುಚ್ಚಿ ಥರ ಬೆಳಗ್ಗೆಯಿಂದ ರೆಡಿ ಆಗು ಅಂದಿದ್ದೀನಿ, ಮಲ್ಕೊಬಿಟ್ಟವಳೆ ಡೌರಾಣಿ ಇವಳು.
ಲೇ, ನಿನ್ ಕಾಲಿಗೆ ಬೀಳ್ತೀನಿ, ಅದೊಂದು ಕಟ್ ಮಾಡು ಅಣ್ಣ ಪ್ಲೀಸ್.
ಇವಳು ನೋಡಿ ಚಿತ್ರಾನ್ನ ಚಿತ್ರಾನ್ನ ತಿನ್ನಕ್ ನಮ್ಮ ಮನೆಗೆ ಬಂದವಳೆ.
ಹುಚ್ಚಿ ತರ ಇದ್ದೀನಿ, ಪ್ಲೀಸ್. ನಿನ್ ಕಾಲಿಗೆ ಬೇಕಾದ್ರೆ ಬಿಡ್ತೀನಿ, ಕಟ್ ಮಾಡು.
ನಮ್ಮ ಮನೇಲಿ ಈ ಥರ ಪೂಜೆ ಎಲ್ಲ ಮಾಡಾಯಿತು. ನಾನು ಪೂಜೆ ಮಾಡಿ ಇವಾಗ ಕೆಳಗಡೆ ಹೋಗ್ಬೇಕು. ಅಲ್ಲಿ ನಮ್ಮಮ್ಮ ಹೋಗ್ಬಿಟ್ಟಿದ್ದಾರೆ. ನೋಡಿ ಕೋಳಿ ತಗೊಬಂದಿದ್ದೀವಿ, ಎರಡು ಕೋಳಿ. ನೋಡಿ ಗೈಸ್, ಫೈನಲಿ ನಾವು ಈ ಥರ ಪೂಜೆ ಮಾಡ್ತಿದ್ದೀವಿ ಮನೆ ಹತ್ರ.
ಇಲ್ಲೇ ಐತೆ ಮನೆ, ಆಸಿಯ ಮನೇಲಿ. ಇಲ್ಲೇ ಐತೆ ಆಸಿಯ ಮನೇಲಿ. ಇಲ್ಲ.
ನೋಡಿ ಗೈಸ್, ಫೈನಲಿ ಈ ಥರ ಪೂಜೆ ಎಲ್ಲ ಆಯಿತು. ಇವಾಗ ಪೂಜೆ ಮಾಡ್ತವ್ರೆ.
ಅವ್ರಿಬ್ರು ಗುಬ್ಬಚ್ಚಿ ಏನು ಕಾವು ಕೊಡ್ತಾರೆ ನಿನ್ ಮಗಳಿಗೆ. ಇಬ್ರು ಆಚೆ ಬರ್ತಿಲ್ಲ.
ಮೂರು ಥರ ಅನ್ನ. ಇವಳನ್ನ ರೆಡಿಯಾಗಿ ಅಂದರೆ ಡೌ ಮಾಡಿಬಿಟ್ಟು ನಂಗೆ ಇದು ಅಂದ್ಬಿಟ್ಟು ಹೋಯ್ತವಳು ನೋಡಿ.
ಏ ಥೂ, ಇವಳು ಎದ್ದಾಳಲ್ಲ.
ಎಲ್ಲ ಹಾಕ್ಬಿಟ್ಟಿಯ ತಕ್ಕಂತೆ ಅನ್ನ ಇಲ್ಲ. ಸಾಕಾ? ಖುಷಿ ತಗೊಳ್ಳೆ, ಮೇಲೆ ಬಂದ್ಬಿಡು.
ಮೂರು ಥರ ಅನ್ನ ತಾನೇ ಮಾಡಬೇಕು.
ಹ್ಞೂ, ಮತ್ತೆ ಮಧ್ಯದ ಮೊಸರು ಆ ಕಡೆ ಈ ಕಡೆ ಅರ್ಶಿನ ಕೊಡು. ಮೇಲೆ ಕಿತ್ಕೊಡು ಮನೆಗೆ.
ನೋಡಿ ಗೈಸ್, ಪಾಪ ದೇವ್ರು ಅಷ್ಟು ಬೇಗ ವರನೇ ಕೊಟ್ಬಿಡ್ತು.
ಬಾ ಈ ಕಡೆ. ಇಷ್ಟೊಂದು ಹಚ್ಬೇಡ, ಅರ್ಧ ಹಚ್ಚು, ಆಮೇಲೆ ಎಲ್ಲ ಸ್ವಲ್ಪ ಸ್ವಲ್ಪ ಹಚ್ಕೋತಾರೆ. ಒಂದು ಹೊಡಿ ಸಾಕು, ಒಂದು ಆಮೇಲೆ ಬೇಕು. ಏ, ಮೇಲೆಲ್ಲ ಹಾಕ್ಬೇಡ. ಇನ್ನೇನು ಮಾಡಲಿ? ಈಗ
ಫೈನಲಿ ಇವಾಗ ಪೂಜೆ ಮಾಡ್ತಿದ್ದಾರೆ. ನಾವು ವರ್ಷ ವರ್ಷ ಮಾಡ್ತಿದ್ವಿ ಅಣ್ಣಮ್ಮನ್ನ. ಚಪ್ಪಲಿ ಬಿಟ್ಬಿಟ್ಟು ಬಾ ಅಲ್ಲಿ, ಪಾಪನ ಎತ್ಕೊ ಅಳ್ತೈತಿ.
ಸಾಕು, ಆರೋಯ್ತದ ಆರೋಯ್ತದ ಆರೋಯ್ತದ. ಮೆತ್ಕೆ ಮೆತ್ಕೆ.
ಅಯ್ಯೋ, ಅಳ್ತವಳೆ.
ಬಾಬಾ ಚಿನ್ನಿ, ಅವಳ ಕೈ ಕೊಬ್ಬರಿ ನೀನು ಇಸ್ಕೊ. ಇನ್ಯಾರು ಮಾಡ್ಬೇಕು? ಅವಳ ಕೈ ಇಸ್ಕೊ. ಇಲ್ಲಿ ಇಲ್ಲ ಶಿಕ್ಷಣ. ಹಾಂ, ಶಿಕ್ಷಣ ಅಂದ್ರೆ ಅಲ್ಲೇ ಶಿಕ್ಷಣ.
ಸಾಕ್ ಬಿಡು, ಸಾಕ್ ಬಿಡವ, ಬಿಡವ, ಕರೆಕ್ಟ್.
ಕರ್ಪೂರದ ಆರತಿ, ಕರ್ಪೂರ ಇಲ್ಲ, ಕರ್ಪೂರ ಇಸ್ಕೊ. ತಟ್ಟೆಗೆ ಹಾಕೊಂಡು ಕರ್ಪೂರ ಆರತಿ ಮಾಡು.
ಇಲ್ಲ ಐತ್ ನೋಡು ಸೌತಿ ಕರ್ಪೂರ.
ಕಂಪ್ಯೂಟರ್ ಚೆನ್ನಾಗಿ ಉರಿತೈತೆ.
ಇವರೆಲ್ಲ ನೋಡಿ ಗೈಸ್, ಕೋಳಿ ಕುಯ್ತವ್ರೆ ಅಂದ್ಬಿಟ್ಟು ಬಂದು ಹೊಂಟೋಗ್ಬಿಟ್ರೆ. ಅವನೇ ಸೂರ್ಯ ಒದ್ರುತು ಒದ್ರುತು ಕಣಮ್ಮ. ಈಗ ಅಕ್ಕ ಮಾಡ್ಬಿಡ್ತು. ನಾನಂತೂ ಕುಯ್ಯೋದು ನೋಡಲ್ಲ. ನೋಡಿ, ಕೋಳಿ ಕುಯ್ಯೋಕೆ ಎಷ್ಟೊಂದು ನಮ್ಮಮ್ಮ ಎಲ್ಲ.
ನನ್ನ ಮಗಳು ನೋಡಿ, ನನ್ನ ಮಗಳು.
ನಿದ್ದೆ ಒಳಗೆ ಅಲ್ಲಿ ಫ್ರಾಕ್ ತೋರ್ಸು ನೀಟಾಗಿ. ಯಪ್ಪ, ನೀನು ಮಾತಾಡ್ತೀಯಾ? ಅವ ಈ ಸೈಡ್ ಬನ್ರಿ, ತಲ್ಗಿನ ಮೇಲೆ ಬಿದ್ದದು. ಏ ಎತ್ಕೊಂಡಂಗೆ ಈ ಅಪ್ಪ ಈ ಲಾಗಲ್ಲಿ ಹಾಕ್ತೀನಿ.
ಕೋಳಿ ಹೆಂಗ್ ಕೊಯ್ದ್ರು ನೋಡು.
ಅಪ್ಪ ಮಗಳು ಸಾಂಗ್ ಆಡಿರೋದು, ಕಿರ್ಚಾಡೋದು ಎಲ್ಲನೂ. ನಿದ್ದೆ ಬಂದು ಕಣ್ಣು ಸುಕ್ತಾನೆ. ಇವಾಗ ಇದನ್ನೆಲ್ಲ ಆಡಿಸ್ಕೊಂಡಿದ್ದೀನಿ. ಇವಾಗ ಕೋಳಿ ತಂದಿರಲ್ಲ, ಅದನ್ನು ಕ್ಲೀನ್ ಮಾಡಬೇಕು. ನೋಡಿ, ನಮ್ಮ ಅಕ್ಕ ಬಂದಿದ್ದು ನೋಡಿ. ಅಪ್ಪು ಬಂದವನಿ. ಹಾಯ್ ಅನ್ನ ಅಪ್ಪು, ಹಾಯ್ ಅನ್ನ. ಅನ್ನಲ್ವಾ? ಯಾರನ್ನ ನೋಡಕ್ ಬಂದಿದ್ಯಾ?
ಹಾಯ್ ಮಾಡು, ವಿಡಿಯೋ ಮಾಡ್ತೈತಕ್ಕ, ಹಾಯ್ ಮಾಡು ಎಲ್ಲಾರು.
ಯಾರನ್ನ ನೋಡಕ್ ಬಂದಿದ್ಯಾ?
ಡಾರ್ಲಿಂಗ್ನ, ನಮ್ ಡಾರ್ಲಿಂಗು ತಾಚಿ ಮಾಡ್ತಾವಳೆ.
ನೋಡಿ, ಇವನು ಹೆಂಗೆ ಕೂತ್ವನಿ. ಯಾವ ಕಾಲೇಜ್ ಸೇರ್ಕೊಂಡು
ನನ್ ತೋರ್ಸ್ಬೇಡ್ರಿ ಅಂತ ನೀರು ಮುಖ ಮುಚ್ಕೋ ಈಗ.
ಹೇಳ, ಏನು ತಗೊಂಡೆ?
MI
MA Polytechnical.
diploma.
ಇವಾಗ ಹುಡುಗರು ಸವಸ ಸೇರ್ಬೇಡ.
ಯಾರ ಹತ್ರನೂ ಹೋಗಲ್ಲ ಇವಾಗ. ಅವಾಗ ಒಂಥರ ಒಬ್ರು ಫ್ರೆಂಡ್ಸ್ ಸಿಕ್ಕೊಂಡಿಲ್ಲ. ಈಗ ಅವನಾಯ್ತು, ಮನೆ ಆಯ್ತು, ಅವ್ರ ಮಾಮನ ಅಂಗಡಿ ಆಯ್ತು, ಎಲ್ಲೂ ಸರಿ.
ನೋಡಿ ಗೈಸ್, ನನ್ನ ಮಗಳು ಹುಟ್ಟಾಗ ಹಾಸ್ಪಿಟ್ಲಲ್ಲಿ ಬಂದಿದ್ದು, ಇವಾಗ ಬಂದವ್ರೆ.
ಹಂಗೂ ಇಷ್ಟು ದೂರ ಇಷ್ಟೊತ್ತಲ್ಲಿ ಹುಡ್ಕೊ ಬಂದಿದ್ದೀನಿ ಗೈಸ್, ಇವಳಿಗೋಸ್ಕರನೇ ಬಂದಿದ್ದು.
ಹುಷಾರಿರ್ಲಿಲ್ಲ ಅಂತ ಬಂದಿಲ್ಲ.
ಹುಷಾರಿರ್ಲಿಲ್ಲ ಅಂದ್ರೆ ಎಲ್ಲಿ ಬರ್ಲಿ ಹೇಳಿ. ಅದ್ರ ಜೊತೆಗೆ ಇಲ್ಲೊಬ್ಬ ಅವನಲ್ಲ ಕಾಟ ಕೊಡಕ್ಕಂತ, ಅವನ ನೈಟ್ 1 ಗಂಟೆವರೆಗೂ ಕಾಯ್ಕೊಂಡೆ ಕೂತಿರ್ಬೇಕು ಫ್ರೀ ಇಲ್ದೆ.
ನೆಕ್ಸ್ಟ್ ಲಾಗಲ್ಲಿ ಇವ್ರದ್ದು ಏನು ಅದೇನೋ ಹೇಳ್ತಿದ್ದಲ್ಲ ಬೆಳಿಗ್ಗೆ, ಅದನ್ನ ಹೇಳು.
ಎಲ್ಲರೂ
ಸ್ವಾತಿ ಹೆಂಗ್ ಪರಿಚಯ ಆಗಿದ್ದು, ಸ್ವಾತಿ ನಾನು ಹೆಂಗೆ ಇಷ್ಟು ಕ್ಲೋಸ್ ಆದ್ವಿ, ಹೆಂಗೆ ರಿಲೇಟಿವ್ ಆಗ್ಬೇಕಾ, ಫ್ರೆಂಡ್ ಆಗ್ಬೇಕಾ, ಹೆಂಗೆ ಹೇಳಿ ಹೇಳಿ ಅಂತ ಬ್ಲಾಗಲ್ಲಿ ಕೇಳ್ತಾ ಇದ್ದೀರಲ್ವ ಎಲ್ರೂ, ಅದನ್ನೊಂದು ಬ್ಲಾಗ್ ಮಾಡಿ ಅಂತ ಮಾಡ್ತೀನಿ ಸ್ವಾತಿ ಫ್ರೀ ಆದಾಗ.
ಹೆಂಗ್ ರಿಲೇಷನ್ನು? ಆದರೆ ಇವತ್ತು ಮಾಡ್ತೀವಿ, ಇವತ್ತು ಮಾಡ್ತೀವಿ. ಆದರೆ ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿ ಮಾಡಬೇಕು.
ಆದ್ರೆ ಒಂದು ಟ್ರೈ ಮಾಡ್ತೀನಿ, ಯಾಕಂದ್ರೆ ಇವತ್ತು ಸ್ವಾತಿ ಬ್ಯುಸಿ ಇದ್ದಾಳೆ, ಅಡುಗೆ ಮಾಡೋದು ಅದು ಎಲ್ಲ ಮಾಡ್ತಿದ್ದಾಳೆ. ಅವಳು ಫ್ರೀಯಾಗೆ ಕೂರಿಸ್ಕೊಂಡು, ಇಲ್ಲ ನಮ್ಮನೆಗೆ ಬಂದಾಗಾದ್ರೂ ಸರಿ, ಇಲ್ಲ ನಾನೇ ಸ್ವಾತಿ ಮನೆಗೆ ಬಂದು ಆದ್ರೂ ಸರಿನೇ, ಆ ಬ್ಲಾಗ್ನ ಮಾಡಿಬಿಟ್ಟು ಹಾಕ್ಸ್ತೀನಿ ಆಯ್ತಾ. ಸ್ವಾತಿ ಬಗ್ಗೆ ಎಲ್ಲ ಡೀಟೇಲ್ಸ್ ಸ್ವಾತಿ ಕೂತಿರುವಾಗ ಸ್ವಾತಿ ಬಾಯಿಂದಾನೇ ಹೇಳಿಸ್ತೀನಿ, ನಾನು ಹೇಳ್ತೀನಿ, ಅವಾಗ ನೋಡಿ ಆ ಬ್ಲಾಗ್ನ.
ನೋಡೋಣ. ನೋಡಿ ಗೈಸ್, ಇವಾಗ ಅಡುಗೆ ಮಾಡ್ತಿದ್ದೀನಿ. ಇವಾಗ ಚಿಕನ್ ತೊಳಿಬೇಕು. ಚಿಕನ್ ತೊಳ್ಕೊಳ್ಳೋಣ. ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೊಂಡು
ಕಾಲ್ ನೋಡಿ ಒಂದ್ ಚೇರ್ ಕೊಟ್ಬಿಟ್ಟಿದೀವಿ ಸ್ವಾತಿ.
ಆನಿಯನ್ ಹಾಕ್ಕೊಂಡಿದ್ದೀನಿ. ಸಾಲಲ್ಲ ಗೈಸ್, ನಾನು ಕುಳ್ಳಿ ಆಗ್ಬಿಟ್ಟಿದ್ದೀನಿ. ನಮ್ಮ ಅಕ್ಕ ಬೇರೆ ಲಾಗ್ ಮಾಡ್ಕೊಂಡು ನನ್ನ ರೇಗಿಸ್ತಾ ಇದ್ದಾರೆ. ಅದೊಂಚೂರು ಫ್ರೈ ಆಗಬೇಕು ಈರುಳ್ಳಿ. ಇದು ಮಸಾಲೆ ಮಾಡ್ಕೊಂಡಿದ್ದೀನಿ. ಇದಕ್ಕೇನೇನು ಹಾಕೋದಂತ ನಿಮ್ಗೆ ಹೇಳಿ. ಈರುಳ್ಳಿ ಮಾಮೂಲಿ ಚಿಕನ್ ಸಾಂಬಾರು ಹೆಂಗೆ ಮಾಡ್ತೀವೋ ಹಂಗೆ ಮಾಡ್ತಾಯಿದ್ದೀನಿ. ಚಿಕನ್ ತೊಳೆದಿಟ್ಕೊಂಡಿದ್ದೀನಿ. ಇದು ಇದಾಗಬೇಕು. ಚಿಕನ್ ಹಾಕ್ಕೊಂಡು ನಮ್ಮ ಅತ್ತೆ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡ್ತಿದ್ದೆ. ಅರಿಶಿನ ಪುಡಿ ಹಾಕ್ಕೋಬೇಕು. ಇನ್ನು ಮಿಕ್ಸ್ ಮಾಡಿ ಕೊತ್ತಂಬರಿ ಪುದೀನ ಹಾಕಿದ್ರೆ ಫ್ಲೇವರ್ ಹಾಗೇ ಇರುತ್ತೆ. ನಮ್ಮ ಅತ್ತೆ, ನಮ್ಮ ಅತ್ತೆ.
ಬೀಳಲ್ವಾ, ತಡೀತದ ಇದು ಗನ್ನು? ನಾನು ನೋಡಿ
ಏಯ್, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ ನೀನು? ಏಯ್
ಪಪ್ಪಿ ಕೊಟ್ಬಿಡಪ್ಪು. ಇಲ್ಲಿ ಪಪ್ಪಿ ಕೊಡು.
ಕಿಸಿ ಮಾಡು, ಕಿಸಿ ಮಾಡು.
ನೋಡಿ ಎಷ್ಟು ಚೆನ್ನಾಗಿ ಅವ್ರ ಮಾವನ ಜೊತೆ.
ಅಲ್ಲಿ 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 ಮಾಡ್ತಾಳೆ.
ಯಾರದು ಅಪ್ಪು?
ಏ ಅದಂತೆ ಹಾಕು ಪಾಪುಗೆ.
ಯಾರಿದು?
ಬೇಡ,
ಅದು ಬೇಡ, ಅದು ಗಲೀಜಾಗ್ಬಿಟ್ಟೈತೆ.
ಪಪ್ಪಿ ಕೊಡು
ಸಾನುಗೂ ಹಂಗೆ ಬೈತಾನೆ ಮಕ್ಕಳು
ಸಾನು
ಇಲ್ಲಿ,
ಅಳ್ತಾ ಇದ್ರೆ ಫಸ್ಟು ಎತ್ಕೋ
ಪಾಪುಗೆ ಬಟ್ಟೆ.
ಪಪ್ಪಿ ಕೊಡು ಇಲ್ಲಿ.
ಪಾಪುನ ಅಂತ.
ನೋಡಿ ಗೈಸ್, ಇವಳ್ದು ಕಿರ್ಚ ವೀಡಿಯೋ ತೋರಿಸ್ತೀನಿ ನೋಡಮ್ಮ. ಇವಾಗ ಏನು 2.5 ತಿಂಗ್ಳಿಗೆ ಹಿಂಗೆ ಆಡ್ತಾಳ ಅಂತೀಯ ನೋಡಿ. ಒದಿತವಳೆ ಅವನಿಗೆ.
ಅವಳು 2.5 ತಿಂಗಳು ಪಾಪು ಥರನೇ ಇಲ್ಲ, ಒಂದು 5-6 ತಿಂಗಳು ಪಾಪು ಥರ ಅವಳೆ.
ಏ ಏ ಏನೋ ಮಾಡ್ತಿದ್ಯಾ? ಕಚ್ತಾ ಇದೆಯಾ ಪಾಪುಗೆ?
ಕಿಸಿ ಮಾಡ್ತಾ ಇರೋದು, ಕಚ್ಚಲ್ಲ.
ಹಸು ಕೈಯಲ್ಲಿ ಕೈಯಲ್ಲಿ ಅದನ್ನೇ ಎತ್ತಿ ಬಾಯಿಗೆ ಕತ್ತಾಳವಳು ಎಂಜಲು. ಇಲ್ಲಿ ಕೈಲಿ ಕೈಲಿ
ಅಲ್ಲಿ ಆ ಕೈ
ನಮ್ಮ
ಆ ಕೈಲಿ.
ಕಚ್ಚೋನಿ.
ಅಕ್ಕಂಗೆ ಸ್ವಲ್ಪ ಡೌಟ್ ಇದೆ, ಅದೇನೋ ಡೌಟ್ ಕ್ಲಿಯರ್ ಮಾಡ್ಕೋತಾ ಇದ್ದಾರೆ. ಯಾವ ಡೌಟ್ ಅಂತ ನನಗೂ ಗೊತ್ತಿಲ್ಲ.
ಯಾಕಮ್ಮ? ಐ ನೋಡಿ ಗೈಸ್, ಹೆಂಗ್ ಕಿರ್ಚ್ತವಳೆ.
ಒಂದ್ಸತ ಕಿರ್ಚ ಕೇಳಿದ್ದು, ಒಂದ್ಸತ ಕಿರ್ಚ ಕೇಳಿದ್ ನಿನ್ನ. ಒಂದ್ಸ ಸಾಕು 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 ಸಾಕು, ಐ ಸಾಕು,
ಏಯ್
ಸಾಕು. ನಗಿ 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 ನಗಿ. ಕಿರ್ಚೋದಲ್ಲ ಕಿರ್ಚೋದಲ್ಲ, ನಗಿಬೇಕು ನಗಿಬೇಕು.
ಏ ಸಿನಿಮಾ ಇಲ್ಲಾಡು, ಎಷ್ಟು ಜೋರ ಕಿರ್ಚೋದ್ ನೀನು?
ಹೆಂಗೆ ಕಿರ್ಚೋದ್ ತೋರ್ಸು.
ಒದೆ ಬೇಕಾ ನಿಂಗೆ?
ಜನಕ್ಕೆ ತೋರ್ಸು ಮನೆ, ಹೆಂಗ್ ಕಿರ್ಚೋದ್ ನೀನು ಅಂತ. ಹೆಂಗ್ ಕಿರ್ಚೋದು?
ನೋಡಿ ಗೈಸ್, 3 ತಿಂಗಳು ಪಾಪು ಅಂತ ಇವಳು ಜೋರ್ ಜೋರ ಕಿರ್ಚೋದು ಮನೇಲಿ.
ಸಿನಿಮಾ ಇಲ್ಲಿ ಇಲ್ಲಿ ಹೆಂಗೆ ಕಿರ್ಚೋದು? ಹೆಂಗೆ ಕಿರ್ಚೋದು? ಹೆಂಗೆ ಬಂಗಾರ ಕಿರ್ಚೋದು?
ಸಾಂಗಡ ಸೂರ್ಯ.
ಈ ಗುಡಿಯ ದೇವಿ ನೀನು ಅಂತ ಆಡು ಆಡು. ಕಿರ್ಚೋದು ಹೆಂಗೆ ಹೇಳು ಜನಕ್ಕೆ ಹೇಳು, ಹೆಂಗ್ ಕಿರ್ಚೋದು? ಹೆಂಗ್ ಕಿರ್ಚೋದು? ನನ್ನ ವಯಸ್ಸು ಜೋರ, ನಿನ್ನ ವಯಸ್ಸು ಜೋರ ನೋಡೋಣ. ಆ ಅಯ್ಯಯ್ಯೋ, ನಿಂದೆ ವಾಯ್ಸ್ ಜೋರು, ನಿಂದೆ ಜೋರು ವಾಯ್ಸು.
ಸಾಕು ಸಾಕು ಸಾಕು.
ನಗಿ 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 ನಗಿ. ಆ, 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 ಆ. ನಂದೇ ವಾಯ್ಸ್ ಜೋರು ನಿನ್ಕಿಂತ, ನಂದೇ ವಾಯ್ಸ್ ಜೋರು ನಿನ್ಕಿಂತ. ಕಿರ್ಚು ಇನ್ನೊಂದ್ಸತ ನೀನು ಕಿರ್ಚು. ಅಯ್ಯಯ್ಯೋ, ಕಿರ್ಚು
ಸಾಕು ಚಿನ್ನಿ. ಏ ಗಂಟ್ಲು ಪಾಪುದು, ಚಿಕ್ಕ ಪಾಪು.
ಕಿರ್ಚು.
ಈ ಸಾಕು ಕಣೋ.
ಆಯ್ತಾಯ್ತು, ಸಾಕು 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 ಸಾಕು.
ಹೆಂಗೆಲ್ಲ ಮಾಡ್ತಾಳೆ ನೋಡಿ ಗೈಸ್ ಚಿನ್ನಿ.
ಅಮ್ಮ, ಎಷ್ಟು ಗಂಟ್ಲಿ ಕಿವಿನೇ ಕುಯ್ ಅಂತೈತಿ ಕಿವಿ.
ಡೋಲುನು ಹಂಗೆ ಎತ್ಕೊಳಕ್ ಹೋಗ್ತಾನೆ ಅವನು. ಸಖತ್ ಇಷ್ಟ ಅಂತಿ ಪಾಪುಗಳು ಅಂದ್ರೆ.
ನೀನೇ ಪಾಪು ಕಣ.
ಅವನು ಅದ್ ಮರ್ತೋಗ್ಬಿಟ್ಟೈತೆ, ಅವ್ನು ದೊಡ್ಡ ಹುಡ್ಗ ಅನ್ಕೊಂಬಿಟ್ಟವನೆ. ಡೋಲುನು ಹಂಗೆ ಇಲ್ಲಿ
ಅಯ್ಯೋ ಅಲ್ಲೋಡು ಅಲ್ಲೋಡು, ಎರಡು ಕೈ ಎಟ್ಕೊಂಡು ಎತ್ಕತಿಯ ಪಾಪುನಾ?
ಅಂತ ಎತ್ಕೊಳಕ್ ಹೋಯ್ತಾನೆ.
ಪಾಪು ಎತ್ಕೋಬೇಕಾ ನೀನು? ನೀನೇ ಇನ್ನ ಪಾಪು. ಈ ಎರಡಲ್ಲಿ ಬಂದ್ಬಿಟ್ಟೈತೆ.
ನಾಲ್ಕಲ್ಲು ಕೆಳಗೆರಡು ಮೇಲೆರಡು ತೋರಿಸ್ತಾನೆ ಅವನು.
ಅಲ್ಲಿ ಯಾವ್ದಪ್ಪ ತೋರ್ಸಪ್ಪ, ಅಲ್ಲಿ ಯಾವುದು?
ಅದ್ ನಾಲ್ಗೆ ಅದು.
ಈ ಏನು ಈ ಅಲ್ಲ ಇದು.
ಈ ಅನ್ನು.
ಅದು
ಹೇಗೈತೆ ಸಾಂಬಾರು?
ಸಾಂಬಾರ್ ಸೂಪರ್ ಆಗಿದೆ, ನಿಜ ಚೆನ್ನಾಗಿದೆ,
ನಿಜ ಹೇಳು, ಏನಾದ್ರು ಕಮ್ಮಿ ಆಯ್ತಾ ತಾನೇ ನಿಂಗೆ? ನಿಜ ಹೇಳು ಸರಿ ನಿಂಗೆ.
ಟೇಸ್ಟ್ ಚೆನ್ನಾಗಿ ಬಂದಿದೆ.
ನಾನು ಹೇಳ್ತೀನಿ ಇರು, ತಿನ್ಬಿಟ್ಟು ಹೇಳ್ತೀನಿ.
ಅಪ್ಪು ನಿಂಗೆ
ಫಸ್ಟ್ ಟೈಮ್ ನಾನು ನಮ್ಮ ಮನೇಲಿ ಸಾಂಬಾರು ಮಾಡಿರೋದು. ಯಾವಾಗಲೂ ಫ್ರೈ ಮಾಡಿಬಿಡ್ತಿದ್ದೆ, ಇಲ್ಲಾಂದರೆ ಗ್ರೇವಿ ಥರ ಮಾಡಿಬಿಡ್ತಿದ್ದೆ.
ಗೊಜ್ಜು.
ಚೆನ್ನಾಗಿ ಬಂದೈತೆ ಸಾರು.
ಹಾಂ,
ನಾಟಿ ಕೋಳಿ ಸಾರು ಥರ.
ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ಯಾ ಫಸ್ಟ್ ಟೈಮ್. ನಾನು ನಾಟಿ ಕೋಳಿ ಥರ
ನಾಟಿ ಕೋಳಿ ಸಾರು ಥರ ಆಯ್ತಾ?
ಹ್ಞೂ.
ಹಂಗೆ ಇದೆ.
Thank you, thank you. ಇಬ್ಬರು ಆಟ ಆಡ್ಕೊಂಡು ಹೋಗ್ತಾರೆ ಇಲ್ಲ, ಇವ್ರಂತೂ ಅಳ್ತವ್ರೆ ಒಂದೇ ಕಣ್ಣಲ್ಲಿ. ಇವಳು ನೋಡಿ ಪಾಪು ಎತ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಬಂದವಳೆ. ಬೆಳಗ್ಗೆಯಿಂದ ವೀಡಿಯೋ ಹಾಕ್ಬಿಡ ಹಾಕ್ತೀನಿ ಕಣೆ.
ಇವಾಗ ನೋಡ್ರಿ, ಇವಾಗ ಮನೇಲಿ ಆಟ ಆಡುವಂತೆ ಬಾ.
ಬಾಯ್ ಮಾಡಕ್ಕೆ ಬಾಯ್ ಮಾಡು.
ಮಗಳೇ.
ತಿಕ್ಲಿ ಥರ ಒನ್ ಪೀಸ್ಗೆ ಯಾವುದೋ ತಿಕ್ಲಿ ಥರ ಪ್ಯಾಂಟ್ ಹಾಕೊ ಬಂದವಳೆ.
ಬಾಯ್.
ಬಾಯ್, ಲವ್ you Appu, bye.
ಮತ್ತೆ ಖುಷಿ ಸಾಂಬಾರು.
ಸೂಪರ್. ಸಾಂಬಾರ್ ಹೆಂಗತ್ತಪ್ಪ? ಸೂಪರ್ ಅನ್ನೊಳಗೆ ಸೂಪರ್ ಅನ್ನು super.
Super. Thank you so much. ಯಾರೆಲ್ಲ ವೀಡಿಯೋ ನೋಡಿದ್ರಿ ಕೊನೆಗಂಟ ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತೀನಿ. ನೋಡಿದವರೆಲ್ಲ ಪ್ಲೀಸ್ ದಯವಿಟ್ಟು ಒಂದು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Love you all, bye bye. Bye ಮಾಡೋಕೆ.
Bye bye.